Hello guys, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ನಿಮ್ಮೆಲ್ಲರ ಪ್ರೀತಿಯ Life coach Vijaya Hegde ಅಂತ. ಎಸ್, ಆಲ್ರೆಡಿ classes ಸ್ಟಾರ್ಟ್ ಆಗಿದೆ. ನಾನು ಪರ್ಸ್ನಲ್ sessions ನ್ನು ತಗೊತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ನಂಬರನ್ನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅದು ಅಲ್ಲದೆ ಖಂಡಿತವಾಗಿಯೂ ಅಮೇಝಿಂಗ್ ಆಗಿರುತ್ತೆ. ಸಬ್ಕಾನ್ಷಿಯಸ್ ಮೈಂಡು ರೀಪ್ರೋಗ್ರಾಮ್ ಮಾಡಿಸ್ತೀನಿ. ನಿಮ್ಮ ಒಂದು ಎಸಂಪ್ಷನ್ ಏನಿದೆ ಅದನ್ನು ಚೇಂಜ್ ಮಾಡಿಸ್ತೀನಿ. ಆಲ್ರೆಡಿ ತುಂಬ ಜನ ಜಾಯ್ನ್ ಆಗಿದ್ದಾರೆ. ಬೇಗ ಜಾಯ್ನ್ ಆಗಿ, ಯಾಕೆಂದರೆ ವೆಯ್ಟಿಂಗ್ ಲಿಸ್ಟಲ್ಲಿದೆ ಆಲ್ರೆಡಿ, ಓಕೆನಾ? ಸೊ ಸೊ ಎಸ್, ಇವತ್ತಿನ ಇವತ್ತಿನ ಟಾಪಿಕ್ ಏನಂದರೆ, ಇವತ್ತೊಂದು ಹೊಸ affirmation ನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಎಷ್ಟೊಂದು ಚೆನ್ನಾಗಿ ಕೆಲಸ ಮಾಡುತ್ತೆ, ಓಕೆನಾ? ಸೊ ಅದಕ್ಕಿಂತ ಮೊದಲು ಒಂದು ಸ್ಟೋರಿ ಸ್ಟೋರಿ ಅಂದರೆ ನನ್ನದೇ ಸ್ಟೂಡೆಂಟಿನ ಸ್ಟೋರಿ ಹೇಳ್ತೀನಿ. ನನಗೆ ನಾನು ಒಂದು ದಿವಸ ಕೂತ್ಕೊಂಡಿದ್ದೆ, ನನಗೆ ಆವಾಗ ಒಂದು ಕಾಲ್ ಬಂತು, ಓಕೆನಾ? ಅವರದ್ದು ನಂಬರ್ ನಾನು ಆಲ್ರೆಡಿ ಸೇವ್ ಇತ್ತು, ಯಾಕೆಂದರೆ ನನ್ನ ಸ್ಟೂಡೆಂಟ್ಸ್ ನಂಬರ್ ಸೇವ್ ಇರುತ್ತೆ ನನ್ನ ಮೊಬೈಲಲ್ಲಿ. ನನ್ನ ಅಂದರೆ ನಾನು ವರ್ಕ್ ಮಾಡ್ತೀನಲ್ವ, ಆ ಮೊಬೈಲಲ್ಲಿ ಸೇವ್ ಇರುತ್ತೆ. ನನ್ನ ಕ್ಲಾಸಿಗೆ ಜಾಯ್ನ್ ಆದವ್ರ ನಂಬರ್ ಸೇವ್ ಇರುತ್ತೆ, ಓಕೆನಾ? ಅವರು ನನ್ನ ಕ್ಲಾಸಿಗೆ ವೆಬಿನಾರಿಗೆ ಬಂದಿದ್ದರು. ಆವಾಗ ನನಗೆ ಗೊತ್ತಿಲ್ಲ ಅವ್ರ ಲೈಫ್ ಯಾವ ರೀತಿ ಇತ್ತು ಅಂತ ನನಗೆ ಗೊತ್ತಿಲ್ಲ. ಬಟ್ ಅವರು ಕಾಲ್ ಮಾಡಿದರು, ಅಕ್ಕ ತುಂಬ ಕಷ್ಟದಲ್ಲಿದ್ದೀನಿ, ತುಂಬ ನನಗೆ ಅಂದರೆ ಸುಸೈಡ್ ಮಾಡೋಕ್ಕೆ ಹೋಗಿದ್ದಾರೆ. ಸುಸೈಡ್ ಮಾಡೋಕ್ಕೆ ಹೋದಾಗ ನನ್ನ ನಂಬರ್ ಒಂದು ಸರಿ ಟ್ರೈ ಮಾಡೋಣ ಅಂತ ನನ್ನ ನಂಬರ್ ಸಿಕ್ಕಿದೆ. ಓಕೆ, ನನ್ನ ನಂಬರ್ ಸಿಕ್ಕಿದೆ, ನನಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ನಾನು ಅವ್ರ ಹತ್ರ ಒಂದು ಆ ದಿವಸ ನನಗೆ ಅಷ್ಟೊಂದು ಮಾತಾಡೋಕ್ಕಾಗಲ್ಲ, ನೆಕ್ಸ್ಟ್ ಡೇ ನಾನು ನಿಮಗೆ ಕಾಲ್ ಮಾಡ್ತೀನಿ ಅಂತ ನಾನು ಅವ್ರಿಗೆ ನೆಕ್ಸ್ಟ್ ಡೇ ಟೈಮ್ ಕೊಟ್ಬಿಟ್ಟು ಅವ್ರ ಹತ್ರ ಮೋರ್ ದ್ಯಾನ್ ಒನ್ ಅವರ್ ಅವರಿಗೆ ನಾನು ಏನಿದು, ನಿಮಗೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ನಾನು ಖಂಡಿತವಾಗಿಯೂ ಇವಾಗ ಸಾಯೋಕೆ ಹೊರಟಿರೋರ ಹತ್ರ ನಾನು ಒಂದೇ ಸರಿ ಭಾಷಣ ಮಾಡೋಕ್ಕಾಗಲ್ಲ, ಜೀವನ ಹಾಗಿದೆ ಹಿಂಗಿದೆ ಅಂತ. ಎಸ್, ನಾನು ಅವರ ಮೈಂಡನ್ನು ಚೇಂಜ್ ಮಾಡೋಕ್ಕೆ ಖಂಡಿತವಾಗಿಯೂ ಸ್ವಲ್ಪನಾದರೂ ಟ್ರೈ ಮಾಡಿದೆ, ಓಕೆನಾ? ಸೊ ನಾನು ಆವಾಗ ಅವರಿಗೆ ಈ affirmation ನ್ನು ಹೇಳ್ಕೊಟ್ಟೆ. ಓಕೆ, ಈ affirmation ನ್ನು ನೀವು ಕಂಟಿನ್ಯೂ ಆಗಿ ಕಂಟಿನ್ಯೂ ಆಗಿ ಹೇಳಿ, ಯಾವುದೇ ಬೇರೆ ಥಾಟ್ಸ್ ಬರದೆ ನಿಮ್ಮ ಲೈಫನ್ನು ನೋಡ್ಕೊಳ್ಳಿ, ನಿಮ್ಮ ನಿಮ್ಮನ್ನು ನೀವು ಚೇಂಜ್ ಮಾಡೋ ಕಡೆ ನೋಡ್ಕೊಳ್ಳಿ. ಇದೇ affirmation ನ್ನು ಮೈಂಡ್ಲೆಸ್ಲಿ ಅಂದರೆ ರೋಬೋಟಿಕ್ ಆಗಿ ಹೇಳಿ, ಯಾವುದೇ ಫೀಲಿಂಗ್ ಇಲ್ಲದೆ ಇದ್ದರೂ ಓಕೆ, ಬಟ್ ಹೇಳಿ ಅಂತ ಹೇಳಿದೆ, ಓಕೆನಾ? ಸೊ ಕಂಟಿನ್ಯೂ ಆಗಿ ಹೇಳಿ ಅಂತ ಹೇಳಿದೆ. ಇವಾಗೊಂದು ಫಿಫ್ಟೀನ್ ಡೇಸ್ ಆಯಿತು, ಮೆಸೇಜ್ ಮಾಡಿದರು, ಅಕ್ಕ ತುಂಬ ಚೆನ್ನಾಗಿದೆ, ನನ್ನ ಲೈಫ್ ತುಂಬ ಚೇಂಜಸ್ ಆಗ್ತಾ ಇದೆ, ಏನೋ ಪಾಸಿಟಿವಿಟಿ ಕಾಣಿಸ್ತಾ ಇದೆ, ನನಗೆ ಕೆಲಸ ಸಿಕ್ಕಿದೆ, ಅವ್ರಿಗೆ ಕೆಲಸನೂ ಇರಲಿಲ್ಲ, ಕೆಲಸ ಸಿಕ್ಕಿದೆ ಆರಾಮಾಗಿ ಅಂತ. So yes, this is the ಬ್ಯೂಟಿಫುಲ್. ನಾನು ನಿಮ್ಗೆಲ್ರಿಗೂ ಹೇಳಿರ್ತೀನಿ, ನನ್ನ ಕ್ಲಾಸಿಗೆ ಬಂದವರಿಗೆಲ್ರಿಗೂ ಗೊತ್ತಿರುತ್ತೆ ಈ ಅಫರ್ಮೇಷನ್. ಸೊ ಈ ಅಫರ್ಮೇಷನ್ ಏನಂದರೆ, ನನ್ನ ಜೀವನದಲ್ಲೆಲ್ಲಾನು ಚೆನ್ನಾಗಿದೆ, ನನ್ನ ಜೀವನದಲ್ಲೆಲ್ಲಾನು ಚೆನ್ನಾಗಿದೆ, ನಾನು ತುಂಬ ಖುಷಿ ಖುಷಿಯಾಗಿದ್ದೀನಿ. ಈ ಅಫರ್ಮೇಷನ್ ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಅಂದರೆ, ನಮ್ಮ ಜೀವನದಲ್ಲಿ ನಾವೇನು ಅಂದ್ಕೊತೀವಿ, ನನ್ನ ಲೈಫನ್ನು ಚೆನ್ನಾಗಿಲ್ಲ, ನಾನು ಹಾಗಿದ್ದೀನಿ ಹಿಂಗಿದ್ದೀನಿ ಅಂತ ನಮ್ಮನ್ನು ನಾವೇ ಬೈಕೊತಾ ಇರ್ತೀವಿ. ಸೊ ನಾವೇ ಕ್ರಿಯೇಟ್ ಮಾಡೋದು ಅಂತ ನಾನು ಎಷ್ಟೊಂದು ಸರಿ ಹೇಳಿದ್ದೀನಿ ನಿಮಗೆ ಅದನ್ನು. ಸೊ ಇವಾಗ ನೀವು ಇದನ್ನು ಮೈಂಡ್ಲೆಸ್ಲಿ, ಇವಾಗ ನೀವು ನನ್ನ ಕ್ಲಾಸಿಗೆ ಜಾಯ್ನ್ ಆಗೋಕ್ಕಾಗಿಲ್ಲ, that is damn okay, but affirm affirm ಮಾಡಿ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಇದು ಕೆಲಸ ಮಾಡುತ್ತೆ. ಅಂದರೆ ನೀವು ಮನಸ್ಸಿಟ್ಟು ಮಾಡಬೇಕು ಅಂತ ಇಲ್ಲ, ನೀವು ಬಿಂದಾಸಾಗಿ ನಿಮ್ಮಷ್ಟಕ್ಕೆ ನೀವು ಕೆಲಸ ಮಾಡುವಾಗ, ನಿಮ್ಮಷ್ಟಕ್ಕೆ ನೀವಿರುವಾಗ, ಅಂದರೆ ನಿಮ್ಮ ಮೈಂಡನ್ನು ಯೂಸ್ ಮಾಡೋದು ಬೇಡ ಅನ್ನುವಾಗ ಆ ಟೈಮಲ್ಲಿ ನೀವು ಇದನ್ನು ಅಫರ್ಮೇಷನನ್ನು ನೀವು ಹೇಳಬೇಕು. ನನ್ನ ಜೀವನ ತುಂಬ ಚೆನ್ನಾಗಿದೆ, ನಾನು ತುಂಬ ಖುಷಿ ಖುಷಿಯಾಗಿದ್ದೀನಿ, ನನ್ನ ಜೀವನ ತುಂಬ ಅಮೇಝಿಂಗ್ ಆಗಿದೆ, ನಾನು ತುಂಬ ಖುಷಿ ಖುಷಿಯಾಗಿದ್ದೀನಿ, ನನ್ನ ಜೀವನ ತುಂಬ ಚೆನ್ನಾಗಿದೆ, ನಾನು ತುಂಬ ಖುಷಿ ಖುಷಿಯಾಗಿದ್ದೀನಿ. ಈ ರೀತಿ ನೀವು ರಿಪೀಟೆಡ್ಲಿ ಅದನ್ನು ಅಫರ್ಮೇಷನನ್ನು ಹೇಳಬೇಕು. ನೀವು repeatedly again and again again and again ನೀವು ಅದನ್ನು ಹೇಳಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಲೈಫಲ್ಲಿ ಚೇಂಜಸ್ ಆಗೋದು ಕಾಣುತ್ತೆ. ಅಟ್ಲೀಸ್ಟು ಒಂದು ಎರಡು ದಿವಸ ನೀವು ಅದನ್ನು ಕೊಡಬೇಕು, ನೀವು ಅದಕ್ಕೆ ಟೈಮ್ ಕೊಡಬೇಕು. ಇವಾಗ ಒನ್ ಡೇ ಒಂದು ಹತ್ತು ನಿಮಿಷ ಮಾಡಿಬಿಟ್ಟು no, not at all, because ನಾನು ಆಲ್ರೆಡಿ ಎಷ್ಟೊಂದು ಸರಿ ಹೇಳಿದ್ದೀನಿ ನಿಮಗೆ, ನಮ್ಮ ತಲೆಯಲ್ಲಿ ದಿವಸಕ್ಕೆ ಎಂಬತ್ತು more than eighty thousand thoughts ಬರುತ್ತೆ, ನಮಗೆ ಅಷ್ಟೊಂದು ಥಾಟ್ಸ್ ಬರುತ್ತೆ. ಆ ಥಾಟ್ಸನ್ನು ರೀಪ್ಲೇಸ್ ಮಾಡಬೇಕು. ಮ್ಯಾಕ್ಸಿಮಮ್ ಎಲ್ಲನೂ ಏನಾಗಿರುತ್ತೆ, ನೆಗೆಟಿವ್ ಥಾಟ್ಸೇ ಆಗಿರುತ್ತೆ. ಆದ್ದರಿಂದ ನೀವು ಅದನ್ನು ರೀಪ್ಲೇಸ್ ಮಾಡಿ ಇದನ್ನು ನೀವು ಅದನ್ನು ಹಾಕಬೇಕು, ಈ ಒಂದು ಅಫರ್ಮೇಷನನ್ನು ಹಾಕಬೇಕು ಅಂತ. ಸೊ ರೊಬೋಟಿಕಲಿ ಮೈಂಡ್ ನೀವು ಮನಸ್ಸಿಟ್ಟು ಮಾಡಬೇಕು ಅಂತ ಇಲ್ಲ, ಫೀಲಿಂಗ್ ಕೊಡಬೇಕು ಅಂತ ಇಲ್ಲ, ಜಸ್ಟ್ ಅಫರ್ಮೇಟ್. ಮನಸ್ಸಲ್ಲೇ ಹೇಳಿ, ದೊಡ್ಡದಾಗಿ ಹೇಳಿದ್ರು ಓಕೆ, ಚಿಕ್ಕದಾಗಿ ಹೇಳಿದ್ರು ಓಕೆ, ಮನಸ್ಸಲ್ಲೇ ಹೇಳಿದ್ರು ಓಕೆ, ಹೆಂಗಾದರೂ ಓಕೆ, ಬಟ್ ಅಫರ್ಮ್ ಅಫರ್ಮ್ ಮಾಡಿ, ಅಫರ್ಮೇಷನನ್ನು ಹೇಳಿ, ನನ್ನ ಜೀವನ ತುಂಬ ಚೆನ್ನಾಗಿದೆ ಅಂತ ಹೇಳಿ. ನಮ್ಮ ಮೈಂಡಲ್ಲಿ ನಾವು ಏನು ನಾವು ಅಂದ್ಕೊತೀವೋ, ನಾವೇನು ಫೀಡ್ ಮಾಡ್ತೀವೋ ಅದು ನಮ್ಮ ಜೀವನದಲ್ಲಿ ಕಾಣ್ತಾ ಹೋಗ್ತೀವಿ. ಖಂಡಿತವಾಗಿಯೂ ನಿಮ್ಮ ಲೈಫು ಚೇಂಜ್ ಆಗಬೇಕು ಅಂದರೆ ನೀವು ಇದನ್ನು ಅಫರ್ಮೇಷನನ್ನು ಹೇಳಲೇಬೇಕು. There is no other way. ನಿಮ್ಮ ನಿಮಗೆ ಸಿಟ್ಟು ಬರ್ತಾ ಇದೆಯಾ ಅಫರ್ಮೇಷನನ್ನು ಹೇಳಿ, ದುಃಖ ಆಗ್ತಾ ಇದೆಯಾ ಅಫರ್ಮೇಷನನ್ನು ಹೇಳಿ.
ಖುಷಿಯಾಗಿದ್ದೀರಾ ಅಫರ್ಮೇಷನನ್ನು ಹೇಳಿ. ಈ ಅಫರ್ಮೇಷನನ್ನು ಕಂಟಿನ್ಯೂ ಆಗಿ ಹೇಳಿ, ಮಾಡಿ ನೋಡಿ, ಮಾಡಿ ಬಿಡಿ, ನಿಮ್ಮ ದಿವಸ ಹೋಗ್ತಾ ಇರುತ್ತೆ. ಸೊ ಮಾಡಿ ನೋಡಿ, try it out, try ಮಾಡಿ. ಟ್ರೈಯೇ ಮಾಡದೆ ಏನೂ ಕೆಲಸ ಮಾಡಲ್ಲ, ಏನೂ ಆಗಲ್ಲ ಅಂದರೆ ಹೇಗೆ? ಟ್ರೈ ಮಾಡಿ, ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಹತ್ರನೇ ಇದೆ ಎಲ್ಲನೂ. Everything is in your hand only. ಹೇಗೂ ನಿಮ್ಮ ಹತ್ರ ಅದೆಲ್ಲ ಆಗಲ್ಲ ಅಂದರೆ ನನ್ನ ಕ್ಲಾಸ್ಗೆ ನೀವು ಜಾಯ್ನ್ ಆಗ್ಬೋದು, that is secondary. But ನಾನು ಇದನ್ನು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಜಾ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಆಗಿದ್ದನ್ನು ಬಂದು ಕಮೆಂಟ್ಸ್ ಮಾಡಿ, ಬೇರೆಯವರಿಗೆ ಹೆಲ್ಪ್ ಆಗುತ್ತೆ. ಖಂಡಿತವಾಗಿಯೂ ಖಂಡಿತವಾಗಿಯೂ ಬೇರೆಯವರಿಗೆ ಹೆಲ್ಪ್ ಆಗುತ್ತೆ. ಸೊ ಎಸ್, ಅಫರ್ಮೇಷನನ್ನು ರಿಪೀಟ್ ಮಾಡಬೇಕು. Repeat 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 ಅಷ್ಟೇ. ಅಫರ್ಮೇಷನನ್ನು, ನನ್ನ ಜೀವನ ತುಂಬ ಚೆನ್ನಾಗಿದೆ, ನಾನು ತುಂಬ ಖುಷಿ ಖುಷಿಯಾಗಿದೆ, ನನ್ನ ಜೀವನ ತುಂಬ ಚೆನ್ನಾಗಿದೆ, ನಾನು ತುಂಬ ಖುಷಿಯಾಗಿದ್ದೀನಿ. Affirmation, it's a blanket affirmation. ಬಿಂದಾಸಾಗಿ ಹೇಳಿ, ಇದು ನಿಮ್ಮ ಜೀವನದಲ್ಲಿ ಎಲ್ಲನೂ ತಂದುಕೊಡುತ್ತೆ. ಎವ್ರಿಥಿಂಗ್, ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮ್ಮ ಲೈಫಲ್ಲಿ ಅದು ತಂದು ಕೊಡುತ್ತೆ. ಈಚ್ ಆ್ಯಂಡ್ ಎವ್ರಿಥಿಂಗ್, ಪ್ರತಿಯೊಂದನ್ನು ತಂದು ಕೊಡುತ್ತೆ. ಯಾಕೆಂದರೆ you are the creator, you are the creator of your own life. ನೆನ್ಪಿಟ್ಕೊಳ್ಳಿ, you are. S, ಇಷ್ಟೆಲ್ಲ ಮಾಡಿ ಖಂಡಿತವಾಗಿಯೂ ಅಫರ್ಮ್ ಅಫರ್ಮ್ ಅಫರ್ಮೇಷನನ್ನು ಬಿಡಕ್ಕೆ ಹೋಗಬೇಡಿ. ಅಫರ್ಮೇಷನನ್ನು ಕಂಟಿನ್ಯೂ ಆಗಿ ಹೇಳಿ. ರೋಬೋಟಿಕ್ ಆಗಿ ಅಫರ್ಮ್ ಮಾಡಿ, ರೋಬೋಟಿಕ್ ಆಗಿ ಅಫರ್ಮ್ ಮಾಡಿ, ರೋಬೋಟಿಕ್ ಆಗಿ ಅಫರ್ಮ್ ಮಾಡಿ ಅಷ್ಟೇ. ಓಕೆನಾ? ಸೊ ಎಸ್, ಒಳ್ಳೆಯದಾಗಲಿ, ತುಂಬ ಚೆನ್ನಾಗಿರಿ. ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ತುಂಬ ಜನರಿಗೆ ಹೆಲ್ಪ್ ಆಗಲಿ, ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. God bless you. Bye bye. Happy manifesting.